ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜೇನುಗೂಡಿಗೆ ಕೈ ಹಾಕಿದಾಗ ಒಂದಷ್ಟು ಜೇನು ಹುಳುಗಳು ಕಚ್ಚಬಹುದು, ಆದರೆ ತದನಂತರ ಒಂದು ಬೊಗಸೆಯಷ್ಟು ಜೇನು ಹನಿ ದೊರಕುವುದಂತೂ ನಿಸ್ಸಂದೇಹ ಅನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈಗ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾದ ಮೇಲೆ ಅಂಥ ವಿದ್ಯಮಾನಗಳು ಒಂದೊಂದಾಗಿ ಘಟಿಸಲಿಕ್ಕೆ ಶುರುವಾಗಿದ್ದಾವೆ. ಯಾರು ಮುಸಲ್ಮಾನರ ವಿಷಯಗಳಲ್ಲಿ ಮತ್ತು ಇಸ್ಲಾಂನ ಕುರಿತಾಗಿ ಪಾರಂಗತರಾಗಿದ್ದಾರೋ ಮತ್ತು ಅದರ ಕುರಿತಾದಂಥ ಸ್ಪಷ್ಟವಾದ ಅಧ್ಯಯನ ಮಾಡಿದಾರೋ ಅವರೇ ಇದರ ಕುರಿತು ಹೊಸ ಹೊಳಹುಗಳನ್ನು ಬೆಳಕು ಚೆಲ್ತಾ ಇದ್ದಾರೆ. ಅಂಥದ್ದರಲ್ಲಿ ಒಂದು ನಮ್ಮ ಬಿಹಾರದ ರಾಜ್ಯಪಾಲರಾಗಿರುವಂಥ ಆರಿಫ್ ಮೊಹಮ್ಮದ್ ಖಾನ್. ಆರಿಫ್ ಮೊಹಮ್ಮದ್ ಖಾನ್ ಯಾವತ್ತೂ ಉಡಾಫೆ ಮಾತನಾಡಿದ ಮನುಷ್ಯನಲ್ಲ. ಆರಿಫ್ ಮೊಹಮ್ಮದ್ ಖಾನ್ ಅನಗತ್ಯವಾಗಿ ಮಾತನಾಡಿದ್ದು ಇಲ್ಲವೇ ಇಲ್ಲ. ಆತ ಕೇರಳದ ರಾಜ್ಯಪಾಲ ಆಗಿದ್ದಾಗಿರಬಹುದು, ಈಗ ಬಿಹಾರದಲ್ಲಿರಬಹುದು, ಅವರು ಯಾವುದೇ ಸ್ಥಾನಮಾನದಲ್ಲಿದ್ದಾಗಲೂ ಕೂಡ ಉಲ್ಲೇಖವನ್ನು ಮಾಡಿ ಕರಾರುವಾಕ್ಕಾಗಿ ತಾರ್ಕಿಕವಾಗಿ ಮಾತನಾಡುವಂಥ ವ್ಯಕ್ತಿ. ಆತನ ಬಳಿ ಮಾಧ್ಯಮದವರು ಹೋಗ್ತಾರೆ. ಹೋಗಿ ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿ ಪಾಸ್ ಮಾಡಿದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಒಂದು ವಿಷಯ ಗೊತ್ತಿರಲಿ, ಈ ಆರಿಫ್ ಮೊಹಮ್ಮದ್ ಖಾನ್ ಕುರಾನ್ ಬಗ್ಗೆ ಎಷ್ಟು ಖಚಿತವಾಗಿ ಮಾತನಾಡಬಲ್ಲರೋ ಅಧ್ಯಯನ ಮಾಡಿ, ಅಷ್ಟೇ ಸ್ಪಷ್ಟವಾಗಿ ಭಗವದ್ಗೀತೆಯ ಬಗ್ಗೆಯೂ ಮಾತನಾಡಬಲ್ಲರು. ಭಗವದ್ಗೀತೆಯನ್ನು ಅಷ್ಟೇ ಚೆನ್ನಾಗಿ ವೇದಾಂಗರ ಹಾಗೆ ಓದ್ಕೊಂಡಿದ್ದಾರೆ. ಈ ತಮ್ಮ ಕುರಾನಿನ ಬಗ್ಗೆಯಾಗಿಯೂ ಸ್ಪಷ್ಟವಾದಂಥ ಅಧ್ಯಯನವನ್ನು ಮಾಡಿದಂಥ ಮನುಷ್ಯ, ಅಧ್ಯಯನಶೀಲತೆಯನ್ನು ಉಳಿಸ್ಕೊಂಡಿರುವಂಥ ಮನುಷ್ಯ. ಅವರು ಎಂಥ ಅಸ್ಫೋಟಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ ಇಡೀ ಮುಸಲ್ಮಾನ ಬಾಂಧವರೆಲ್ಲ ಲಬೋ ಲಬೋ ಅನ್ನಬೇಕು ಅಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಇಡೀ ಪ್ರಕರಣಕ್ಕೆ ಒಂದು ಹೊಸ ಮಗ್ಗಲನ್ನು ತೋರಿಸಿದ್ದಾರೆ, ಹೊಸ ಆಯಾಮವನ್ನು ತೋರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ ಇದರ ಕುರಿತಾಗಿ ಎಲ್ಲಿಯೂ ಕೂಡ ನೀವು ವ್ಯಾಜ್ಯವನ್ನು ಮಾಡುವ ಹಾಗೆಯೇ ಇಲ್ಲ. ಹಾಗಾದರೆ ಅವರು ಏನು ಹೇಳಿದರು? ಅವ್ರು ಹೇಳಿದ ವಿಡಿಯೋವನ್ನು ನಾನಿಲ್ಲಿ ತೋರಿಸಲಿಕ್ಕೆ ಆಗೋದಿಲ್ಲ, ಏಕೆಂದರೆ ನಮಗೆ ಕಾಪಿರೈಟ್ ಸಮಸ್ಯೆ ಇರುತ್ತೆ, ಉಲ್ಲಂಘನೆ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ನೀವು ಯೂಟ್ಯೂಬ್ ಹೋಗಿ ಆರಿಫ್ ಮೊಹಮ್ಮದ್ ಖಾನ್ ಅನ್ನೋ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ ಹೊಡೆದ್ರೆ ನಿಮ್ಗೆ ಸಿಗತ್ತೆ. ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಕನ್ನಡದಲ್ಲಿ ನಾನು ಈಗ ಭಾವಾನುವಾದ ಮಾಡಿ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಏನಂತ ಹೇಳ್ತಾರೆ ಅಂತಂದರೆ, ಎಲ್ಲಿಯೂ ಕೂಡ ಕುರಾನಿನಲ್ಲಿ ಅವರು ಆಯತವನ್ನು ಉಲ್ಲೇಖ ಮಾಡಿ ಹೇಳಿರೋದು. ಅಲ್ಲಿ ಅಲ್ಲಿ ಆಯತ ಏನು ಬರುತ್ತೋ, ನಮ್ಮಲ್ಲಿ ಹೇಗೆ ಶ್ಲೋಕಗಳನ್ನ ಹೇಳ್ತೀವೋ ಆ ರೀತಿ ಅಲ್ಲಿ ಆಯತಗಳಿರ್ತವೆ. ಆಯತವನ್ನು ಉಲ್ಲೇಖ ಮಾಡಿ ಅದನ್ನು ಹೇಳ್ತಾ ಪಾರ್ಸಿ ಭಾಷೆಯ ಆಯತವನ್ನು ಅದರ ಅರ್ಥವನ್ನು ಹೇಳ್ತಾರೆ, ಭಾವಾರ್ಥವನ್ನು. ಏನಂತಂದರೆ, ಎಲ್ಲಿಯೂ ಕುರಾನ್ನಲ್ಲಿ ವಕಾಫ್ ಅನ್ನೋದು ಇಲ್ಲವೇ ಇಲ್ಲ.
ಅಲ್ಲಿ ಒಂದು ಹೇಳ್ತಾರೆ, ನಿನ್ನ ಆದಾಯದಲ್ಲಿ ಬಂದಂಥ ದುಡ್ಡನ್ನು, ನಿನ್ನ ಆಸ್ತಿಯನ್ನು ಬಡವರಿಗಾಗಿ ವಿನಿಯೋಗಿಸು, ನಿರ್ಗತಿಕರಿಗಾಗಿ ಬಳಸು, ವಿಧವೆಯರು, ಮಕ್ಕಳಿಲ್ಲದವರು, ನಿರ್ಗತಿಕರು, ನೊಂದವರು, ಇಂಥವ್ರಿಗೆ ಕಣ್ಣೀರು ಒರೆಸುವ ಕೆಲಸಕ್ಕೆ ಈ ದುಡ್ಡನ್ನು ಬಳಸು ಅಂತ ಸ್ಪಷ್ಟವಾದಂಥ ಉಲ್ಲೇಖ ಇದೆ. ಅಲ್ಲಿ ಎಲ್ಲಿಯೂ ಕೂಡ ಈ ವಕಾಫನ್ನು ಮುಸಲ್ಮಾನರಿಗೆ ಮಾತ್ರ ಬಳಸಬೇಕು ಅಂತ ಎಲ್ಲಿಯೂ ಉಲ್ಲೇಖವೇ ಇಲ್ಲ. ಬಡವ ಮುಸಲ್ಮಾನನೂ ಆಗಿರ್ಬೋದು, ಹಿಂದೂನೂ ಆಗಿರ್ಬೋದು, ಕ್ರಿಶ್ಚಿಯನ್ನೂ ಆಗಿರ್ಬೋದು, ನಿರ್ಗತಿಕ ಬಡವನೂ ಆಗಿರ್ಬೋದು, ಆತ ನಿರ್ಗತಿಕ ಮುಸಲ್ಮಾನನೂ ಆಗಿರ್ಬೋದು, ಹಿಂದೂನೂ ಆಗಿರ್ಬೋದು, ಬೇರೆ ಯಾವುದೇ ಧರ್ಮದವನೂ ಆಗಿರ್ಬೋದು. ಆದರೆ ಇವರ ಅಂದರೆ ಮಾನವೀಯತೆಯ ಸೆಲೆಯಲ್ಲಿ, ಮಾನವೀಯತೆಯ ನೆಲೆಯಲ್ಲಿ ನಿನ್ನ ದುಡ್ಡನ್ನು ಧರ್ಮಾರ್ಥವಾಗಿ ಬಳಸುವಂತ ಕುರಾನ್ ಹೇಳತ್ತೆ. ಆದ್ದರಿಂದ ನೀವು ಅದಕ್ಕೆ ಕೇವಲ ಇಸ್ಲಾಂ ಧರ್ಮೀಯರಿಗಾಗಿ ಬಳಸುವಂಥ ಚೌಕಟ್ಟು ಹಾಕುವ ಹಾಗಿಲ್ಲ. ಎಲ್ಲಿಯೂ ಕೂಡ ಕುರಾನ್ನಲ್ಲಿ ವಕಾಫ್ ದುಡ್ಡನ್ನು ಅಥವಾ ಯಾವುದೇ ಧರ್ಮಾರ್ಥ ದುಡ್ಡನ್ನು ಕೇವಲ ನಮ್ಮ ಧರ್ಮದವರಿಗೆ ಮಾತ್ರ ಬಳಸುವಂಥ ಎಲ್ಲಿಯೂ ಹಜರತ್ ಹೇಳಿಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಪ್ರಶ್ನೆ ಬರೋದೆಲ್ಲಿ? ಮೂಲ ಪ್ರಶ್ನೆ ಬರುತ್ತೆ. ಮೂಲ ಪ್ರಶ್ನೆ ಏನು? ಈಗೇನು ಕೋರ್ಟ್ನಲ್ಲಿ ಇಪ್ಪತ್ತು ಕೇಸ್ಗಳನ್ನು ಹಾಕಲಾಗಿದೆಯಲ್ಲ, ಇದ್ರ ಕುರಿತಾಗಿ ವ್ಯಾಜ್ಯವನ್ನು ಮಾಡಲಾಗಿದೆಯಲ್ಲ, ಆ ಫಿರ್ಯಾದುದಾರರಿಗೆ ಒಂದು ಪ್ರಶ್ನೆ. ಅವರೆಲ್ಲ ಉಲ್ಲೇಖ ಮಾಡ್ತಾ ಇರೋದೇನೆಂದ್ರೆ, ಮುಸಲ್ಮಾನ ಧರ್ಮದ ಒಳಗಡೆ ಕೈ ಹಾಕಿ ಇಂಥದೊಂದು ಕಾಯ್ದೆಯನ್ನು ತರಲಾಗಿದೆ, ಅದರಲ್ಲಿ ಇತರ ಧರ್ಮೀಯರನ್ನು ಸೇರಿಸಲಾಗಿದೆ, ನಮ್ಮ ಧರ್ಮದ ಬೋರ್ಡಿನಲ್ಲಿ ಇತರ ಧರ್ಮೀಯರು ಹೇಗೆ ಬರ್ತಾರೆ ಅನ್ನೋದು ಅವ್ರ ಪ್ರಶ್ನೆ ಒಂದೇದ್ದು. ಎರಡನೇದ್ದು, ಇದರ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅಂತಾರೆ. ಧಾರ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಇಲ್ಲಿ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅನ್ನುವಂಥ ಪ್ರಶ್ನೆಯೇ ಬರೋದಿಲ್ಲ. ಏಕೆಂದರೆ ವಕಾಫ್ ಅನ್ನೋದು ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ ಅಂತ ಸ್ಪಷ್ಟವಾಗಿ ಕುರಾನ್ ಹೇಳ್ಬಿಡುತ್ತೆ. ಅಷ್ಟೇ ಅಲ್ಲ, ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಸಮಾಜದ ಎಲ್ಲ ವರ್ಗದವರಿಗೆ ಇದನ್ನು ಬಳಸಬೇಕು ಅಂತ ಹೇಳುತ್ತೆ. ಎರಡನೇದ್ದು, ಎಲ್ಲಿಯೂ ಕೂಡ ಇದಕ್ಕೆ ಒಂದು ಸೀಮಿತವಾದಂಥ ಒಂದು ವ್ಯಾಪ್ತಿಯನ್ನು ಕೊಡಬೇಕು ಅಂತ ಎಲ್ಲಿಯೂ ಹೇಳೋದೇ ಇಲ್ಲ. ಈಗ ಕೋರ್ಟಿಗೆ ಹೋದವರು ಈ ಪ್ರಶ್ನೆಯನ್ನು ಎತ್ತಿದಾಗ ಇದೇ ಆಯತವನ್ನು, ಯಾವ ಕುರಾನನ್ನ ಇವರು ಇವತ್ತಿನ ದಿವಸ ಉಲ್ಲೇಖ ಮಾಡ್ತಾರೆ ಉಳಿತ ಉಳಿದ ಮೌಲ್ವಿ ಮೌಲಾನಾಗಳು, ಅದೇ ಕುರಾನನ್ನು ಉಲ್ಲೇಖಿಸಿ, ಅದೇ ಆಯತವನ್ನು ಉಲ್ಲೇಖಿಸಿ ಈ ಕೌಂಟರನ್ನು ಹೇಳಿದಾಗ AsaduddinOvysi ಏನು ಹೇಳ್ತಾರೆ, ಉಳಿದ D M K, T M C, ಉಳಿದ ಈ ರಾಜಕಾರಣಿಗಳು ಏನು ಉತ್ತರ ಹೇಳ್ತಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಉದ್ಭವಿಸುತ್ತೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಇದ್ದಕ್ಕಿದ್ದ ಹಾಗೆ ಬಾಬಾ ರಾಮದೇವ್ ಅವರು ಎದ್ದು ಕೂತ್ಬಿಟ್ಟಿದ್ದಾರೆ. ಅವರು ಈ Hamdard ಅಂತ ಒಂದು ಕಂಪ್ನಿ ಇದೆ, ನಿಮ್ಗೆ ಗೊತ್ತಿರಬೇಕು, RoohAfja ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತದೆ, ಶರ್ಬತ್ತಿನ ಕಂಪ್ನಿ ಅದು. ಮೊದಲೇದಾಗಿ ಶರ್ಬತ್ ಅಂದ ಕೂಡಲೇ ಈ ಮುಸಲ್ಮಾನರು ಕೊಡೋ ಶರ್ಬತ್ತಿನ ಬಗ್ಗೆ ಬಹಳಷ್ಟು ಕಡೆ ಈಗಾಗಲೇ ವಿವಾದಗಳಾಗಿದ್ದಾವೆ. ಅದರಲ್ಲಿ ಮೂತ್ರವನ್ನು ಬೆರೆಸಿರೋದು, ಉಗುಳಿರೋದು, ಇಂಥ ಬಹಳಷ್ಟು ಈಗಾಗಲೇ ಬೇಕಾದಷ್ಟು ಕಂಪ್ಲೇಂಟ್ಗಳಾಗಿದ್ದಾವೆ. ಬಹಳಷ್ಟು ಜನ ಆರೋಪಿಗಳನ್ನು ಬಂಧಿಸಿ ಹಾಕಲಾಗಿದೆ.
ಅವ್ರದೇ ಕಂಪನಿಯ ಹಮ್ದರ್ದ್ ಎನ್ನುವಂಥ ಒಂದು ಕಂಪನಿಯ ರೂಹ್ ಅಫ್ಜಾ ಅನ್ನುವಂಥ ಪಾನೀಯ ಶರಬತ್ತು, ಇದಕ್ಕೆ ಶರಬತ್ ಜಿಹಾದ್ ಅಂತ ಹೆಸರಿಟ್ಟಿದ್ದಾರೆ ಬಾಬಾ ರಾಮದೇವ್. ಬಾಬಾ ರಾಮದೇವ್ ಒಂದು ವಿಷಯದ ಕುರಿತು ಮಾತನಾಡ್ತಾ ಇದ್ದಾರೆ ಅಂದರೆ ಅದ್ರ ಕುರಿತಾದಂಥ ಎಲ್ಲ ಬೇಕಾದಂಥ ಪುರಾವೆಗಳನ್ನು ಜೊತೆಗೆ ಇಟ್ಕೊಂಡಿರ್ತಾರೆ. ಯಾಕೆ ಇಟ್ಕೊಂಡಿರ್ತಾರೆ ಅಂದರೆ ಈಗಾಗಲೇ ಸುಪ್ರೀಂ ಕೋರ್ಟಿಂದ ಬಹಳ ದೊಡ್ಡ ಮಟ್ಟದ ಹೊಡೆತವನ್ನು ತಿಂದಿದ್ದಾರೆ ಅವರು. ಕೊರೋನಾ ಸಂದರ್ಭದಲ್ಲಿ ತಮ್ಮ ಔಷಧಿಗಳನ್ನು ಮಾರಾಟ ಮಾಡುವಾಗ ಸುಳ್ಳು ಜಾಹೀರಾತು ಕೊಟ್ಟಿದ್ದೀರಿ ಅಂತ ಅವರಿಂದ ಸುಪ್ರೀಂ ಕೋರ್ಟು ಕ್ಷಮಾಪಣೆಯನ್ನು ಕೇಳಿಸಿತ್ತು. ಕ್ಷಮಾಪಣೆ ಜಾಹೀರಾತು ದೊಡ್ಡ ಪತ್ರಿಕೆಯಲ್ಲಿ ಬರಬೇಕು ಅಂತ ಕೋರ್ಟ್ ಆದೇಶವನ್ನು ಮಾಡಿತ್ತು. ಇವರು ಜಾಹೀರಾತು ಕೊಟ್ಟಾಗ ನೀವು ಜಾಹೀರಾತನ್ನು ಚಿಕ್ಕ ಸೈಜಿನಲ್ಲಿ ಕೊಟ್ಟರೆ ಇಡೀ ಪುಟ ಜಾಹೀರಾತು ಕೊಡಬೇಕು ಅಂತ ಮತ್ತೆ ನಿರ್ದೇಶನ ನೀಡಿತು. ಅದಾದಮೇಲೆ ಪೂರ್ಣ ಪ್ರಮಾಣದ ಜಾಹೀರಾತನ್ನು ಅವರು ಕೊಟ್ಟರು. ಕೇಸ್ ಹಾಕಿದವರು I M ಎನವರು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು. ಆದರೆ ಬಾಬಾ ರಾಮದೇವ್ಗೆ ಏಟಿನ ಮೇಲೆ ಏಟು ಬೀಳಲಿಕ್ಕೆ ಶುರುವಾಯಿತು. ಕೊರೋನಾನನ್ನು ನೀವು ತೊಲಗಿಸ್ತೇನೆ ಅಂತ ನೀವು ಜಾಹೀರಾತು ಕೊಟ್ಟದ್ದು ಅಪರಾಧ ಅಂತ ಕೋರ್ಟ್ ತೀರ್ಪನ್ನು ನೀಡುತ್ತೆ. ಹೀಗಾಗಿ ಈಗ ಬಾಬಾ ರಾಮದೇವ್ ಮುಂಜಾಗರೂಕತೆ ಇಲ್ಲದೆ ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಈಗ ಅವರ ವಾದ ಏನು? ಈ ಹಮ್ದರ್ದ್ ಎನ್ನುವಂಥ ಕಂಪನಿಯ ಆಸ್ತಿ ಏನಿದೆ, ಅವ್ರ ಫ್ಯಾಕ್ಟ್ರಿ, ಅವರ ಔಟ್ಲೆಟ್ಗಳು ಎಲ್ಲ ಏನಿದಾವೆ, ಇದೆಲ್ಲವೂ ವಕ್ಫ್ ಆಸ್ತಿಯ ಅಡಿಯಲ್ಲಿ ಬರ್ತವೆ. ವಕ್ಫ್ನ ಜಾಗದಲ್ಲಿ, ಅವರ ಸ್ವ ಸ್ವತ್ತಿನಲ್ಲಿ, ಆಸ್ತಿಯಲ್ಲಿ ಈ ಕಂಪನಿಯನ್ನು ಮಾಡಲಾಗಿದೆ, ರೂಹ್ ಅಫ್ಜಾ ಅನ್ನುವಂಥ ಕಂಪನಿಯನ್ನು, ಹಮ್ದರ್ದ್ನ ಕಂಪನಿಯನ್ನು. ಇದರಿಂದ ಜಗತ್ತಿನಾದ್ಯಂತ ಈ ಶರಬತ್ಗಳು, ಪಾನೀಯಗಳು ವಿಕ್ರಯಗೊಳ್ತಾ ಇದ್ದಾವೆ, ರಫ್ತು ಮಾಡಲಾಗ್ತಾ ಇದೆ, ದೇಶಾದ್ಯಂತ ಎಲ್ಲ ಕಡೆ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಾ ಇದೆ. ಆದಾಯ ಎಲ್ಲಿಗೆ ಬರ್ತಾ ಇದೆ? ಈ ಹಮ್ದರ್ದ್ನ ವಕ್ಫಿಗೆ ಬರ್ತಾ ಇದೆ. ಬಂದ ದುಡ್ಡನ್ನು ಏನು ಮಾಡಿದ್ದೀರಿ, ಇದರ ಲೆಕ್ಕವನ್ನು ಈಗ ಕೊಡಬೇಕು ಅನ್ನುವುದು ಅವರ ವಾದ. ಏಕೆಂದರೆ ಇದು ವಕ್ಫ್ನ ಆಸ್ತಿ ಅಂದಮೇಲೆ ಈಗ ಈಗ ಆಗಿರುವ ಕಾನೂನಿನ ಪ್ರಕಾರ ಒಂದೋ ಅದು ಅಧಿಕೃತವಾಗಿ ತನ್ನ ಸ್ವಂತ ಆಸ್ತಿಯಲ್ಲಿ ಇರಬೇಕು, ಸ್ವಂತ ಆಸ್ತಿಯಲ್ಲಿದ್ದರೆ ಅದಕ್ಕೆ ದಾಖಲಾತಿಗಳನ್ನ ಕೊಡಬೇಕು. ಸರ್ಕಾರಿ ಆಸ್ತಿಯನ್ನು ವಕ್ಫ್ ಆಸ್ತಿ ಮಾಡ್ಕೊಂಡಿದ್ರೆ ಸರ್ಕಾರ ವಾಪಸ್ ಸ್ವಾಧೀನ ಪಡೆಯುತ್ತೆ. ವ್ಯಾಜ್ಯದ ಜಾಗ ಆಗಿದ್ರೆ ಇದ್ರ ಕುರಿತಾದಂಥ ಇತ್ಯರ್ಥ ಆಗಬೇಕು. ಇಂಥ ಜಾಗದಲ್ಲಿ ಮಾಡಿದ ಲಾಭ ಏನಾಯಿತು ಅನ್ನೋದ್ರ ಕುರಿತಾದಂಥ ಪಾರದರ್ಶಕತೆ ಬರಬೇಕು. ಈಗ ರೂಹ್ ಅಫ್ಜಾ ಅನ್ನುವಂಥದ್ದೇನಿದೆ ಇದು ಶರಬತ್ ಜಿಹಾದ್ನ ಅಡಿಯಲ್ಲಿ ಬರುತ್ತೆ, ಇದರಿಂದ ಮಿಸ್ಯೂಸ್ ಆಗ್ತಾ ಇದೆ, ಇದ್ರ ಕುರಿತು ತನಿಖೆ ನಡಿಬೇಕು ಅಂತ ಅವರು ಈಗ ಹೋರಾಟವನ್ನು ಶುರು ಮಾಡಿದ್ದಾರೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ಜೇನುಗೂಡಿಗೆ ಕೈ ಹಾಕಿದ ಸಂದರ್ಭದಲ್ಲಿ ಒಂದಷ್ಟು ಜೇನುಹುಳ ಕಚ್ತವೆ, ಹಾಗಂತ ಮಧುವನ್ನು ತೆಗೆದುಕೊಳ್ಳುವುದನ್ನು ನಾವು ಬಿಡಲಿಕ್ಕೆ ಆಗೋದಿಲ್ಲ. ಈಗ ಆ ಸಂದರ್ಭ ಬಂದೊದಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.